babane ನನ್ನ ಕಣ್ಮುಂದೆ ಬಂದ್ಬಿಟ್ರಲ್ಲ, ನನ್ನ ಮನೆ ಹತ್ರ ಬಂದ್ಬಿಟ್ರಲ್ಲ ಅಂತ ಇವತ್ತೆಷ್ಟು ಖುಷಿ ಆಯ್ತಂದರೆ ತುಂಬಾ ಖುಷಿ ಆಯಿತು. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ವಿಶೇಷವಾಗಿ ಏನಿದೆ ಅಂತ ನೋಡೋಣ ಬನ್ನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ. ಇವತ್ತು ಗುರುವಾರ ಅಂತ ನಾನು ತಲೆಗೆ ಸ್ನಾನ ಮಾಡಿ ಮಾಡಿ ಮೇಲೆ ಬಿಸಿಲಲ್ಲಿ ಕೂದಲು ಹಾರಿಸ್ಕೊಂಡು ನಿಂತಿದ್ದೆ. ಅದೇ ಸಮಯಕ್ಕೆ ಎರಡು ಕೋತಿಗಳು ಮನೆ ಮುಂದೆ ಬಂದರು. ಆ ಕೋತಿಗಳನ್ನ ನೋಡಿ ನನಗೆ ತುಂಬ ಖುಷಿ ಆಯಿತು. ಬಾಬನ ರೂಪದಲ್ಲಿ ಹನುಮಂತ ನಮ್ಮ ಮನೆ ಹತ್ರ ಬಂದಿದ್ದಾರಲ್ಲ ಅಂತ ಅಂದ್ಕೊಂಡು ನನಗೆ ತುಂಬ ಖುಷಿ ಆಯಿತು. ಅದೇ ಸಮಯಕ್ಕೆ ನನಗೆ ಮೇಲೆಯಿಂದ ಕೆಳಗಡೆ ಹೋಗುವಷ್ಟರಲ್ಲಿ ಅವರು ವಾಪಸ್ ಹೊರಟೋಗ್ತಾರೇನೋ, ಅವ್ರಿಗೆ ಹಣ್ಣು ಏನಾದರೂ ಕೊಡಬೇಕಾಗಿತ್ತಲ್ಲ ಅಂತ ತುಂಬ ಬೇಸರದಲ್ಲಿ ಬೇಜಾರಾಗ್ತಾಯಿತ್ತು ನನಗೆ. ಅದೇ ಸಮಯಕ್ಕೆ ನಮ್ಮ ಎದುರುಗಡೆ ಮನೆಯ ಅಕ್ಕ ಒಬ್ಬರು ಇದ್ದರು. ಅವ್ರಿಗೆ ನಾನು ಕೇಳಿದೆ, ಬನಾನಾ ಇದೆಯಾ ಅಕ್ಕ ಅಂತ. ಹಾಂ ಇದೆ ಅಂತ ಹೇಳಿದ್ರು. ಸರಿ ಆಗಿದ್ರೆ ಎರಡು ಕೊಡಿ ನನಗೆ ಅಂತ ನಾನು ಕೇಳಿದೆ. ಕೊಡ್ತೀನಿ ಅಂತ ಒಳಗಡೆ ಹೋದರು. ಒಳಗಡೆಯಿಂದ ಬಂದರು. ಆಮೇಲೆ ನಾನು ಹೇಳಿದೆ, ನನ್ನ ಕೈಲಿ ಕೊಡಬೇಡಿ, ನಿಮ್ಮ ಮನೆ ಮುಂದೆನೇ ನೋಡಿ. ನಮ್ಮ ಮನೆ ಈ ಕಡೆಯಿಂದ ಆ ಕಡೆಗೆ ಜಂಪ್ ಮಾಡಿಬಿಟ್ರು ಅವರು. ನಾನು ಹೇಳಿದೆ, ನೋಡಿ ನಿಮ್ಮ ಮನೆ ಹತ್ರನೇ ಬರ್ತಾ ಇದೆ ಎರಡು ಕೋತಿಗಳು, ಅವ್ರಿಗೆ ಹಾಕಿ ಎರಡು ಕೊಡಿ ಅಕ್ಕ ಎರಡು ಅಂತ ನಾನು ಹೇಳಿದೆ.
ಬಾ ಇಲ್ಲಿ, ಬಾರ ಇಲ್ಲಿ.
ಅವರು ಮತ್ತೆ ನನಗೆ ರಿವರ್ಸ್ ಹೇಳ್ತಾರೆ, ಅವ್ರಿಗೆ ಬನಾನಾ ಇಲ್ಲ ಅಂದ್ರೂ ತೆಂಗಿನಕಾಯಿ ಇದ್ದರೆ ಕೊಡು, ಸೌತೆಕಾಯಿ ಕೊಡು ಅಂತ ನನಗೆ ಹೇಳಿದ್ರು.
ಬುರ್ರಂತೆ. ಕಟ್ ಮಾಡ್ಲಿಲ್ವೇನೆ?
ನಾನು ಕೊಡಬಾರ್ದು ಅಂತ ನಾನು ಅವ್ರಿಗೆ ಹೇಳಲಿಲ್ಲ.
ಏ, ಎಲ್ಲ
ಮೇಲೆಯಿಂದ ಕೆಳಗಡೆ ಬರೋಷ್ಟರಲ್ಲಿ ಎಲ್ಲೂ ಹೊರಟೋಗ್ತಾರೋ ಅನ್ನೋ ಇದರಲ್ಲಿ ನಾನು ಅವ್ರಿಗೆ ಹೇಳಿದೆ. ಸರಿ, ನಾನು ಮಾಡಿ ಮೇಲೆ ಬಂದೆ, ನೀರು ಇಡ್ತೀನಿ. ಆ ಬಡ್ ಡಬ್ ಸಾರಿ ಆ ಡಬ್ಬನ ನೋಡಿ ಬಿಸಾಕಿದ್ರು ಅವ್ರ ಕೋತಿಗಳು. ಅಂದರೆ ಅವರು ನೀರು ಹುಡುಕ್ತಿದ್ದಾರೆ, ಊಟ ಹುಡುಕ್ತಿದ್ದಾರೆ, ಎರಡೂ ಹುಡುಕ್ಕೊಂಡು ಈ ಕಡೆ ಬಂದಿದ್ದಾರೆ. ನಾನು ಆ ಡಬ್ಬದಲ್ಲಿ ನೀರು ಇಡ್ತೀನಿ ಈ ಕಾಗೆಗಳಿಗೆ, ಪಕ್ಷಿಗಳಿಗೆ ಅಂತ. ಕಾಗೆಗಳು ಏನೋ ಯಾರೋ ಗೊತ್ತಿಲ್ಲ, ನೀರು ಬೆಳಗ್ಗೆ ನಾನು ಹಾಕಿದ್ದೆ, ಕೆಳಗಡೆ ಬಿದ್ದೋಗಿದೆ. ಸರಿ, ಅಲ್ಲಿಂದ ನಾನು ಆಪಲ್ ಕಟ್ ಮಾಡಿಕೊಂಡು ಬಂದೆ. ಬರೋಷ್ಟರಲ್ಲಿ ಈ ಕಡೆ ಜಂಪ್ ಮಾಡಿಬಿಟ್ಟಿದ್ರು. ಆವಾಗ ನನಗೆ ತುಂಬ ಬೇಜಾರಾಯಿತು. ಎಷ್ಟು ಬೇಜಾರಾಯ್ತು ಅಂದರೆ, ಛೇ ಎರಡು ಹಣ್ಣು ಕೊಡೋಕ್ಕಾಗಲಿಲ್ಲ, ಅಟ್ಲೀಸ್ಟು ನೀರು ಕೊಡೋಕ್ಕಾಗಲಿಲ್ವಲ್ಲ, ಎಂಥ ನತದೃಷ್ಟೆ ನಾನು ಅಂತ ಸ್ವಲ್ಪ ಬೇಜಾರಾಯಿತು. ಅದೇ ಸಮಯಕ್ಕೆ ನಾನು ಮೇಲೆ ಮತ್ತೆ ಬಂದೆ. ಅವರು ಅಲ್ಲೇ ಕೂತ್ಕೊಂಡಿದ್ರು. ಸರಿ, ಮತ್ತೆ ಕೆಳಗಡೆ ಡಬ ಡಬ ಅಂತ ಬಂದು ಎರಡು ಆಪಲ್ ಕಟ್ ಮಾಡಿಕೊಂಡು ಹೋಗಿ ಅವ್ರಿಗೆ ಕೊಟ್ಟೆ. ಆಪಲ್ ಕೊಡುವಾಗ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫೋನ್ ಕಿತ್ಕೊಂಡ್ಬಿಡ್ತಾರೆ ಅನ್ನೋ ಭಯ ಇತ್ತು. ಆದರೆ ನೋಡಿ ಅವ್ರ ಕೈಯಲ್ಲಿ ಆಪಲ್ ತಿಂತಾ ಇದ್ದಾರೆ. ಅದು ನೋಡಿ ನನಗೆ ನಿಜವಾಗ್ಲೂ ತುಂಬ ಖುಷಿಯಾಯಿತು. ಆಮೇಲೆ ನಾನು ಕೆಳಗಡೆ ಬರುವಾಗ ಆ ಅಕ್ಕ ನನಗೆ ಹೇಳಿದರು, ಪೂಜೆ ಮಾಡೋದಕ್ಕೆ ಬನಾನ ಕಮ್ಮಿ ಇತ್ತು ಗುಣವತಿ, ನೀನು ಪೂಜೆಗೆ ಏನಾದರೂ ಕೇಳ್ತಿದ್ದೀಯೇನೋ ಅಂದ್ಕೊಂಡು ನಾನು ಎರಡು ಬನಾನ ತೊಗೊಂಡು ಬಂದೆ, ಏನು ಅನ್ಕೋಬೇಡ ಅಂತ ನನಗೆ ಹೇಳಿದ್ರು. ಆ ಮಾತು ಕೇಳಿಸ್ಕೊಂಡು ನನಗೆ ಯಾವ ಥರ ರಿಯಾಕ್ಟ್ ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಸುಮ್ಮನೆ ಬಂದುಬಿಟ್ಟೆ, ಹೋಗಲಿ ಬಿಡಿ ಅಂತ.
ಮನೆ ಒಳಗಡೆ ಬಂದರೆ ನನ್ನ ಮಗಳು ಹೇಳ್ತಾ ಇದ್ಲು, ಮಮ್ಮಿ ಇದ್ದರೆ ಹಾಕಬೇಕು, ಇಲ್ಲ ಅಂದರೆ ಸುಮ್ಮನೆ ಇರಬೇಕು, ನೀನು ಯಾಕೆ ಅವ್ರ ಹತ್ರ ಕೇಳೋಕೆ ಹೋದೆ ಅಂತ. ನಾನು ಮನೆ ಹತ್ರ ಯಾವುದೇ ಪ್ರಾಣಿ ಪಕ್ಷಿ ಬಂದರೂ ಯಾವುದೇ ಥರ ನಾಚಿಕೆ ಬಿಟ್ಟು ಯಾ ಅಕ್ಕಪಕ್ಕ ಯಾರ ಹತ್ರ ಆದರೂ ನಾನು ಕೇಳ್ತೀನಿ.
ನೋಡಿ, ಮಂಗ ಬಂದಿದ್ದಾನೆ. ಆಪಲ್ ಇಟ್ಟಿದ್ರೆ ಎತ್ಕೊಂಡು ಹೊರಟೋದ. ಇಲ್ಲಿಂದ ಹಾಯ್, ಬಾಯ್ಲಿ.
ಅವ್ರು ಕೊಡ್ತಾರೋ ಬಿಡ್ತಾರೋ ಅದು ಅವರಿಷ್ಟ, ಆದರೆ ನಾನು ಕೇಳ್ತೀನಿ. ನನ್ನ ಹತ್ರ ಇಲ್ಲ ಅಂದರೆ ಬೇರೆ ಯಾರು ಕಾಣಿಸ್ತಾರೋ ನನ್ನ ಕಣ್ಣ ಕಣ್ಮುಂದೆ ಅವ್ರ ಹತ್ರ ಕೇಳಿ ಹಾಕಬೇಕು ಅಂತ ನನ್ನ ಮನಸ್ಸು ಹಾತೊರಿತಾ ಇರುತ್ತೆ. ನನಗೆ ಆ ಥರ ಮನೆ ಮುಂದೆ ಪ್ರಾಣಿ ಪಕ್ಷಿ ಕೇಳ್ತಾ ಇದ್ದರೆ ನನಗೆ ವಾಪಸ್ ಕಳಿಸೋದಕ್ಕೆ, ಸುಮ್ಮನೆ ನೋಡ್ಕೊಂಡು ನಿಂತ್ಕೊಳ್ಳೋದಕ್ಕೆ ನನಗೆ ಮನ್ಸು ಆಗಲ್ಲ.
ಆವಾಗಲೇ ಮನೆ ಮುಂದೆ ಬಂದಿದ್ದ, ಅಲ್ಲಿ ಹೋಗಿ ಬರ್ತಾ ಬರೋಷ್ಟರಲ್ಲಿ ಹೊರಟೋಗಿದ್ದ.
ಪಕ್ಕದಲ್ಲೇ ಇನ್ನೊಂದು ಮನೆ ಇತ್ತು. ಆ ಮನೆಯವರು ಅಷ್ಟೇ, ಅವ್ರನ್ನ ನೋಡಿದ ತಕ್ಷಣ ಬಾಗ್ಲು ಹಾಕೊಳ್ಳಿ, ಕಿಟಕಿ ಹಾಕೊಳ್ಳಿ, ಅವ್ರನ್ನ ಓಡಿಸಿ ಅಂದ್ಕೊಂಡು ಒಳಗಡೆಯಿಂದ ಕಿಟಕಿಯಲ್ಲಿ ನೀರು ಹಾಕ್ತಿದ್ದಾರೆ ಅವರು ಹೋಗಲಿ ಅಂತ.
ಮತ್ತೆ ಮೇಲೆ ಬಂದು ಆಪಲ್ ಕಟ್ ಮಾಡಿ ತಗೊಬಂದು ಇಟ್ಟಿದ್ದೀನಿ. ಎತ್ಕೊಂಡು ತಿಂತಾ ಇದ್ದಾರೆ ನೋಡಿ.
ನಾನು ಒಂದು ಸೆಕೆಂಡ್ ಏನಾಗ್ತಿದೆ ಇಲ್ಲಿ, ನಾವು ಯಾವ ಜನಗಳ ಮಧ್ಯೆ ಇದ್ದೀವಪ್ಪ ಅಂತ ಅನ್ನಿಸ್ಬಿಡ್ತು ನನಗೆ.
ನನಗಂತೂ ತುಂಬ ಖುಷಿ ಆಯಿತು ಇವ್ರನ್ನ ನೋಡಿ.
ಕೊನೆಗೂ ನನಗೇನಪ್ಪ ಖುಷಿ ಆಯಿತು ಅಂದರೆ, ಆ ಕಡೆ ಹೋಗಿದ್ದವರು ಮತ್ತೆ ನಮ್ಮ ಬಿಲ್ಡಿಂಗಿಗೆ ಬಂದು ನನ್ನ ಕೈಯಾರ ಆಪಲ್ ತಿಂದು ಹೋದ್ರಲ್ಲ, ಅದೇ ನನಗೆ ಖುಷಿ. ಬೇರೆ ಯಾರು ಹೇಗಿರ್ತಾರೋ ಏನಿರ್ತಾರೋ, ಅಟ್ಲೀಸ್ಟು ನಾನು ಕೊಟ್ಟನಲ್ಲ, ಅದೇ ನನಗೆ ಖುಷಿ ಆಯಿತು. ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ. ಇವತ್ತಿನ ಲಾಗ್ ನಿಮ್ಗೆ ಏನು ಅನ್ನಿಸ್ತು ಅಂತ ತಪ್ಪದಿರ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮುಂದೆ.